N S K tech news Kannada YouTube ಚಾನಲ್ಗೆ ಸ್ವಾಗತ. ನೋಡಿ ವೀಕ್ಷಕರೇ, ನಮ್ಮ N S K tech news Kannada YouTube channel ಹೊಸದಾಗಿ ಪ್ರಾರಂಭಿಸಲಾಗಿದೆ. ಈ ಮೊದಲು ಇದ್ದಂಥ ಒಂದು ನಮ್ಮ N S K tech news Kannada YouTube channel ಕೆಲವು ಕಾರಣಾಂತರಗಳಿಂದ ಅದು ಸ್ಟಾಪ್ ಆಗಿತ್ತು. ಈಗ ಮತ್ತೆ ನಾವು ಈ ಒಂದು N S K tech news Kannada YouTube ಚಾನಲ್ನ ಪ್ರಾರಂಭ ಮಾಡಿದ್ದೀವಿ. ಇಂದು ನಾವು ತಿಳಿಸ್ಕೊಡೋ ಮಾಹಿತಿ ಏನಂದರೆ, ಒಂದು ಕ್ರೈಸ್ ಅಂದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಮೊರಾರ್ಜಿ ಶಾಲೆಗಳ ಫಲಿತಾಂಶ ಯಾವಾಗ ಬರುತ್ತೆ ಅನ್ನೋದನ್ನು ಭಾಳಷ್ಟು ವಿದ್ಯಾರ್ಥಿಗಳು ಪ್ರಶ್ನೆ ಕೇಳ್ತಾ ಇದ್ದೀರಾ ಮತ್ತು ಪೋಷಕರು ಕೂಡ ಕೇಳ್ತಾ ಇದ್ದೀರಾ. ಆ ಕುರಿತು ನಿಮಗೆ ಅಪ್ಡೇಟ್ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡಿ ವೀಕ್ಷಕರೇ. ಮೊರಾರ್ಜಿ ದೇಸಾಯಿ ಈ ಒಂದು ವಸತಿ ಶಾಲೆಗಳ ಫಲಿತಾಂಶ ಪ್ರತಿ ವರ್ಷ ಈ ಒಂದು ಜೂನ್ ಒಂದರೊಳಗಾಗಿ ಪ್ರಕಟವಾಗ್ತಿತ್ತು. ಪ್ರಕಟವಾಗಿ ಇಷ್ಟೊತ್ತಿಗಾಗಲೇ ಈ ಒಂದು ಅಡ್ಮಿಷನ್ ಪ್ರೋಸೆಸ್ ಕೂಡ ಪ್ರಾರಂಭವಾಗುತ್ತಿತ್ತು. ಯಾಕೆ ಈ ವರ್ಷ ಒಂದು ರಿಸಲ್ಟ್ ಪ್ರೋಸೆಸ್ ಡಿಲೇ ಆಗಿದೆ ಅಥವಾ ರಿಸಲ್ಟ್ ಬರ್ತಾ ಇಲ್ಲ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ಮೊದಲು ಈ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಒಂದು ವಿದ್ಯಾರ್ಥಿಗಳ ಆಯ್ಕೆ ಪಟ್ಟಿಯನ್ನು, ಸೆಲೆಕ್ಷನ್ ಲಿಸ್ಟನ್ನು ಇಡೀ ಜಿಲ್ಲಾ ಮಟ್ಟದಲ್ಲಿ ರಚನೆ ಆಗ್ತಾಯಿತ್ತು. ಯಾವುದೇ ಜಿಲ್ಲೆ, ಈಗ ಉದಾಹರಣೆ ನಮ್ಮದು ಕೊಪ್ಪಳ ಜಿಲ್ಲೆ, ಕೊಪ್ಪಳ ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಮೊರಾರ್ಜಿ ದೇಸಾಯಿ ವಿದ್ಯಾರ್ಥಿಗಳ ಇಂದಿರಾ ಗಾಂಧಿ ವಸತಿ ಶಾಲೆ ಆಗಿರ್ಬೋದು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಾಗಿರ್ಬೋದು, ಇನ್ನಿತರ ಎಲ್ಲ ವಸತಿ ಶಾಲೆಗಳು, ಆ ಎಲ್ಲ ವಸತಿ Kitturu Rani Chennamma ವಸತಿ ಶಾಲೆಗಳಾಗಿರ್ಬೋದು, ಎಲ್ಲ ವಸತಿ ಶಾಲೆಗಳ ಫಲಿತಾಂಶವನ್ನು ಜಿಲ್ಲಾ ಮಟ್ಟದಲ್ಲಿ ಒಂದು ಸಿ ಪಟ್ಟಿಯನ್ನು ಸಿದ್ಧಪಡಿಸಲಾಗ್ತಿತ್ತು ಮತ್ತು ಜಿಲ್ಲಾ ಮಟ್ಟದ ರ್ಯಾಂಕಿಂಗ್ ವ್ಯವಸ್ಥೆ ಇತ್ತು. ಜಿಲ್ಲಾ ಮಟ್ಟದ ರ್ಯಾಂಕಿಂಗ್ ವ್ಯವಸ್ಥೆ ಇತ್ತು. ಆದರೆ ಇತ್ತೀಚೆಗೆ ಒಂದು ಹೊಸ ಆದೇಶ ಬಂದಿದೆ. ಆ ಕುರಿತು ಏನಪ್ಪ ಅಂದರೆ, ಈ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಆಯ್ಕೆ ಪಟ್ಟಿ ಸಂದರ್ಭದಲ್ಲಿ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಅಂದರೆ ಲೋಕಲ್ ಲೋಕಲ್ ಸ್ಟೂಡೆಂಟ್ಗೆ ಶೇಕಡ ಎಪ್ಪತ್ತೈದರಷ್ಟು ಮೀಸಲಾತಿಯನ್ನು ತಂದಿದ್ದಾರೆ. ಇದೇ ಒಂದು ಕಾರಣಕ್ಕಾಗಿ ಈ ಒಂದು ರಿಸಲ್ಟ್ ಡಿಲೇ ಆಗಿರ್ತಕ್ಕಂಥದ್ದು. ಈ ಪ್ರಕಾರ ಈಗ ನಮ್ಮದು ಎಕ್ಸಾಂಪಲ್ ಯಲಬುರ್ಗಾ ತಾಲೂಕು. ಈ ಯಲಬುರ್ಗಾ ತಾಲೂಕಿನಲ್ಲಿ ಇರುವ ಮೊರಾರ್ಜಿ ವಸತಿ ಶಾಲೆಗಳಿಗೆ ಅದೇ ತಾಲೂಕಿನ ಶೇಕಡ ಎಪ್ಪತ್ತೈದರಷ್ಟು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಬೇಕು. ಇನ್ನುಳಿದಂತೆ ಇಪ್ಪತ್ತೈದು ಪರ್ಸೆಂಟೇಜ್ ವಿದ್ಯಾರ್ಥಿಗಳನ್ನು ಬೇರೆ ಬೇರೆ ತಾಲೂಕು ಅಥವಾ ಬೇರೆ ಬೇರೆ ಯಾವುದೇ ರಿಸರ್ವೇಷನ್ನಿಂದ ಆಯ್ಕೆ ಮಾಡಿಕೊಳ್ಬೋದು. ಆದರೆ ಎಪ್ಪತ್ತೈದು ಪರ್ಸೆಂಟೇಜ್ ಮಾತ್ರ ಅದೇ ತಾಲೂಕಿನ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಬೇಕು ಅನ್ನೋ ಒಂದು ಹೊಸ ಆದೇಶ ಬಂದಿದೆ. ಅದಕ್ಕ ಆ ಉದ್ದೇಶಕ್ಕಾಗಿಯೇ ಈ ಒಂದು ರಿಸಲ್ಟ್ ಪ್ರೊಸೆಸ್ ಡಿಲೇ ಆಗ್ತಾಯಿದೆ. ಇಲ್ಲಾಂದರೆ ಇದಕ್ಕೆ ಆಲ್ರೆಡಿ ರಿಸಲ್ಟ್ ಬಂದು first round, second round, third round ಅಂತ ಆಲ್ರೆಡಿ ಈ ಒಂದು ಆಯ್ಕೆ ಪಟ್ಟಿ ಬಿಟ್ಟು ಅಡ್ಮಿಷನ್ ಕೂಡ ಸ್ಟಾರ್ಟ್ ಆಗ್ತಾಯಿತ್ತು. ಹಾಗಾಗಿ ನಾವು ತಿಳಿಸೋದೇನಪ್ಪ ಅಂದರೆ, ಈ ಒಂದು ಎಪ್ಪತ್ತೈದು ಪರ್ಸೆಂಟೇಜ್ ಮೀಸಲಾತಿಯಿಂದ ಭಾಳಷ್ಟು ಲೋಕಲೈ ಲೋಕಲ್ ವಿದ್ಯಾರ್ಥಿಗಳಿಗೆ, ಅಂದರೆ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಒಂದು ಪ್ರವೇಶತೆ ಅವಕಾಶ ಸಿಗುತ್ತೆ. ನೋಡಿ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ಈ ಒಂದು ರಿಸಲ್ಟ್ ಫಲಿತಾಂಶ ನಮಗೆ ತಿಳಿದ ಮಟ್ಟಿಗೆ ಈ ಒಂದು ಜೂನ್ ಮೊದಲ ವಾರ, ಜೂನ್ ಫಸ್ಟ್ ವೀಕ್ ಬರುವಂಥ ಸಾಧ್ಯತೆಗಳು ಭಾಳಷ್ಟಿದೆ. ಹಾಗಾಗಿ ನಾವು ಈ ಜೂನ್ ಮೊದಲ ವಾರ ರಿಸಲ್ಟ್ ಬರುವ ಪ್ರೊಸೆಸ್ ಎಲ್ಲ ಕಾಣ್ತಾ ಇದೆ. ಒಂದು ವೇಳೆ ಆ ಥರ ರಿಸಲ್ಟ್ ಬಂದರೆ ತಕ್ಷಣ ನಮ್ಮ N S K tech news Kannada YouTube ಚಾನಲಲ್ಲಿ ಅಪ್ಡೇಟ್ ಮಾಡ್ತೀವಿ. ಅದಕ್ಕಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇನ್ನೂ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ನೀವು ಕ್ರೈಸ್ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಇಲ್ಲಿ ಕಾಣ್ತಾ ಇದೆ ನೋಡಿ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಮತ್ತಷ್ಟು ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಮೊರಾರ್ಜಿ ದೇಸಾಯಿ ರಿಸಲ್ಟ್ ಪ್ರಕಟವಾದ ತಕ್ಷಣ ಇಲ್ಲಿ ಅಪ್ಡೇಟ್ ಆಗುತ್ತೆ. ಆ್ಯಂಡ್ then ಇಲ್ಲಿ ಇನ್ನೊಂದು ನಾವು ವಿಶೇಷವಾಗಿ ನೋಡ್ಬೋದು, ಏನಪ್ಪ ಅಂದರೆ ಇಲ್ಲಿದೆ ನೋಡಿ, ಆರನೇ ತರಗತಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಶೇಷ ಪ್ರವರ್ಗಗಳ ಪ್ರವೇಶಾತಿ ಪ್ರಕ್ರಿಯೆ ಮಾಹಿತಿ ಅಂತಿದೆ. ಏನಪ್ಪ ಇದು ಅಂದರೆ, ಕೆಲವೊಂದಿಷ್ಟು ಸ್ಪೆಷಲ್ ಆಗಿರ್ತಕ್ಕಂಥ ವರ್ಗಗಳಿಗೆ ಡೈರೆಕ್ಟಾಗಿ ಯಾವುದೇ ಪರೀಕ್ಷೆ ಇಲ್ಲದೆ ನೇರವಾಗಿ ಅಡ್ಮಿಷನ್ ಮಾಡ್ಕೊಳ್ತಾರೆ ಮೊರಾರ್ಜಿ ವಸತಿ ಶಾಲೆಗಳಲ್ಲಿ. ಅದು ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೋಡಿ ವೀಕ್ಷಕರೇ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಆರನೇ ತರಗತಿ ಪ್ರವೇಶ ಪಡೆಯಲು ನಡೆಸಿರುವ ಪರೀಕ್ಷಾ ಫಲಿತಾಂಶವನ್ನು ಘೋಷಿಸಿ ಸೀಟುಗಳನ್ನು ಹಂಚಿಕೆ ಮಾಡಿದ ನಂತರ ವಿಶೇಷ ಪ್ರವರ್ಗದ ಶೇಕಡ ಇಪ್ಪತ್ತರಷ್ಟು ಸೀಟುಗಳನ್ನು ನೇರವಾಗಿ ಹಂಚಿಕೆ ಮಾಡಲಾಗುವುದು. ನೋಡಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಲ್ಲರನ್ನೊಳಗೊಂಡ ಪ್ರಬುದ್ಧ ಕರ್ನಾಟಕ ನಿರ್ಮಾ ಎಲ್ಲರನ್ನೊಳಗೊಂಡ ಶಿಕ್ಷಣ ಪ್ರಬುದ್ಧ ಕರ್ನಾಟಕದ ನಿರ್ಮಾಣ. ಸಾಮಾಜಿಕ ಮತ್ತು ಆರ್ಥಿಕವಾಗಿ ಹಿಂದುಳಿದ ವಿಶೇಷ ವರ್ಗಕ್ಕೆ ಸೇರಿದ ಇಪ್ಪತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆ ಇಲ್ಲದೆ ಕ್ರೈಸ್ ವಸತಿ ಶಾಲೆಗಳಿಗೆ ನೇರ ಪ್ರವೇಶಾತಿ ನೀಡಲಾಗುವುದು. ಈ ಒಂದು ಪ್ರವೇಶಾತಿಯು ಮೇ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಹದಿನೈದರಿಂದ ಪ್ರಾರಂಭವಾಗಿದೆ. ಅದೇ ರೀತಿ ನೋಡಿ, ಇಲ್ಲಿ ಕೆಲವೊಂದಿಷ್ಟು ವಿಶೇಷ ವರ್ಗಗಳು ಅನ್ನೋದನ್ನು ತಿಳಿಸಿದ್ದಾರೆ. ಏನು ತಿಳಿಸಿದ್ದಾರೆ ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆರನೇ ತರಗತಿ ವಿಶೇಷ ವರ್ಗದ ವಿದ್ಯಾರ್ಥಿಗಳು ನೇರ ಪ್ರವೇಶ ಪಡೆಯಲು ಪೋಷಕರಿಗೆ ಸೂಚನೆಗಳಿವೆ. ಆ ಸೂಚನೆಗಳನ್ನು ಓದಿಕೊಳ್ಳಿ. ಕಡ್ಡಾಯವಾಗಿ ವಿದ್ಯಾರ್ಥಿ ಆಧಾರ್ ಕಾರ್ಡ್ ಇರಬೇಕು, ಪೋಷಕರ ಮೊಬೈಲ್ ಸಂಖ್ಯೆಯನ್ನು ನೀಡಬೇಕು, ವಿಶೇಷ ವರ್ಗದ ಮೀಸಲಾತಿಗಾಗಿ ಸಂಬಂಧಿಸಿದ ಪ್ರಾಧಿಕಾರದಿಂದ ಪ್ರಮಾಣ ಪತ್ರ ನೀಡಬೇಕು. ಆ ಪ್ರಮಾಣ ಪತ್ರವನ್ನು ತೋರಿಸ್ತೀನಿ ನಿಮಗೆ, ಇಲ್ಲೆಲ್ಲ ಇದೆ, ಇದನ್ನು ಸಂಪೂರ್ಣವಾಗಿ ಓದ್ಕೊಳ್ಳಿ. ತದನಂತರ ಇಲ್ಲೊಂದು ಪ್ರಮಾಣ ಪತ್ರ ತೋರಿಸ್ತೀನಿ ನೋಡಿ ವೀಕ್ಷಕರೇ. ನೀವು ಕ್ರೈಸ್ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಇಲ್ಲಿ ನೀವು ಏನು ಮಾಡ್ಬೇಕಪ್ಪ ಅಂದರೆ ಇಲ್ಲಿದೆ ನೋಡಿ, ವಿಶೇಷ ಕ್ರೈಸ್ ಶಾಲೆಗಳಲ್ಲಿ ವಿಶೇಷ ವರ್ಗದ ಅಡಿಯಲ್ಲಿ ನೇರ ಪ್ರವೇಶಕ್ಕಾಗಿ ಸ್ವಯಂ ಘೋಷಣೆ ಮತ್ತು ದೃಢೀಕರಣ ಉಚಿತ ನಮೂನೆ ಅಂತಿದೆ. ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಒಂದು ಅರ್ಜಿ ಬಂತು ನೋಡಿ. ಈ ಒಂದು ಅರ್ಜಿ ಫಾರ್ಮನ್ನು ನೀವು ತುಂಬಿಸ್ಕೊಂಡು ಆನ್ಲೈನ್ ಮೂಲಕ, ಸಾರಿ, ನೀವು ಹತ್ತಿರದ ಮೊರಾರ್ಜಿ ವಸತಿ ಶಾಲೆಗಳಿಗೆ ನೀವು ಏನು ಮಾಡಬೇಕು, ಡೈರೆಕ್ಟಾಗಿ ಅಡ್ಮಿಷನನ್ನು ಮಾಡಿಸ್ಬೋದು. ಈ ಕುರಿತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಆ ಕುರಿತು ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ thank you for watching this video.